ಕೃಷಿ ಹೊಂಡ ಆರು ಅರ್ಜಿ ಬಂದಿದೆ. ಅದರಲ್ಲಿ ಇಬ್ಬರನ್ನ ಸೆಲೆಕ್ಟ್ ಮಾಡಿದ್ವಿ. ಒಂದು ಕೃಷಿ ಹೊಂಡಕ್ಕೆ ಎಪ್ಪತ್ತೈದು ಸಾವಿರದಂತೆ ಸಬ್ಸಿಡಿ ಇದೆ. ಅದರಲ್ಲಿ ಒಬ್ಬರು ನಾರಾಯಣಪ್ಪ ಬಿನ್ ಚಿಕ್ಕನಾರಾಯಣಪ್ಪ ಸೋಮೇನಹಳ್ಳಿ, ಮತ್ತು ಪಿ ಎನ್ ನಾರಾಯಣ ಸ್ವಾಮಿ ಬಿನ್ ಚಿಕ್ಕನಂಜಪ್ಪ ಪೋಲಂಪಲ್ಲಿ. ಪ್ಯಾಕ್ ಹೌಸು ಇದರಲ್ಲಿ ಹತ್ತು ಅರ್ಜಿ ಬಂದಿದೆ. ಅದರಲ್ಲಿ ಇಬ್ಬರನ್ನ ಸೆಲೆಕ್ಟ್ ಮಾಡಿದ್ವಿ. ಎರಡು ಗು- ಎರಡು ಗುರಿ ಇತ್ತು. ಅದು ಎರಡು ಲಕ್ಷ ಒಂದು ಘಟಕಕ್ಕೆ.
ಪ್ಯಾಕ್ ಹೌಸ್ ಅಂದರೆ ಏನೇನು ಬರುತ್ತೆ ಅಂತ?
ಎರಡು ಲಕ್ಷ ಪ್ಯಾಕ್ ಹೌಸ್ ಅಂದರೆ ಶೇಖರಣೆ ಮಾಡೋದಕ್ಕೆ, ತರಕಾರಿ, ಹಣ್ಣು ತರಕಾರಿ ಶೇಖರಣೆ ಮಾಡೋದಕ್ಕೆ ಗೋಡೌನ್ ಥರ ಕಟ್ಕೊತಾರೆ. ಅದರಲ್ಲಿ ನಾರಾಯಣ ಸ್ವಾಮಿ ಬಿನ್ ಆದ್ರೆಡ್ಡಿ ಎರ್ರಳ್ಳಿ, ಸುಬ್ರ ಸುಬ್ರಾಯಚಾರಿ ಲಕ್ಷ್ಮೀಸಾಗರ,
ಸುಬ್ರಾಯಾಚಾರ್ಯ ಲಕ್ಷ್ಮೀ ಸರ್.
ಇವನ್ ಸೆಲೆಕ್ಟ್ ಮಾಡಿದ್ದೀವಿ ಲಾಟ್ರಿ ಮುಖಾಂತರ. ಪಾಲಿ ಹೌಸ್ಗಾಗಿ ಅರ್ಜಿಗಳು ಒಂದು ಇದು ಹದಿನೈದು, ಒಟ್ಟು ಹದಿನಾರು ಅರ್ಜಿ ಬಂದಿತ್ತು. ಇದರಲ್ಲಿ ನಮಗೆ ಬರೀ ಇಪ್ಪತ್ತು ಗುಂಟೆಗೆ ಅರ್ಧ ಎಕರೆಗೆ ಮಾತ್ರ ಒಬ್ರಿಗೆ ಬಂದಿದೆ. ಅದರಲ್ಲಿ ನಾವು ಒಬ್ಬರನ್ನ ಸೆಲೆಕ್ಟ್ ಮಾಡಿದ್ದೀವಿ. ಇದರಲ್ಲಿ ನಮ್ಮ ಗುರಿ ಎರಡಿದ್ದು, ಒಟ್ಟು ಎಂಟು ಅರ್ಜಿಗಳು ಬಂದಿದೆ. ಇದು ಒಂದು ಘಟಕಕ್ಕೆ ಅರವತ್ನಾಲ್ಕು ಸಾವಿರ ಸಬ್ಸಿಡಿ ಸಿಗ್ತಾ ಸಿಗ್ತಾ ಇದೆ.
ಎಷ್ಟು ಅಮೌಂಟ್ ಬರುತ್ತೆ ಅಂತ ಒಂದಕ್ಕೆ?
ಅರವತ್ನಾಲ್ಕು ಸಾವಿರ ಒಂದು ಘಟಕಕ್ಕೆ ಸಬ್ಸಿಡಿ.
ಸಬ್ಸಿಡಿ.
ಇದರಲ್ಲಿ ವೈ ಅಶ್ವಥ್ ರೆಡ್ಡಿ ಬಿನ್ ಯರಪ್ಪ ರೆಡ್ಡಿ ಎಲ್ಲೋಡು, ಕದರೆಡ್ಡಿ ಬಿನ್ ಚಿಕ್ಕ ಸುಬ್ರಾಯಪ್ಪ ಗೇಗಲ್ರಾಲಹಳ್ಳಿ, ಹೆಚ್ಚುವರಿಯಾಗಿ ಚಿಕ್ಕ ಚೆನ್ನಪ್ಪ ಬಿನ್ ಲಕ್ಷ್ಮಯ್ಯ ಚೆನ್ನೇನಹಳ್ಳಿ, ಈ ಮೂರು ಜನ ಆಯ್ಕೆ ಮಾಡಿದ್ವಿ.